Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟೆನ್ ಇಂದಿನ ಸಂಚಿಕೆಯಲ್ಲಿ ಕೇಶವ್ ಅವರು, ನಾನು ಬಾಯ್ ಬಿಟ್ಟು ಕೇಳ್ತಿದ್ದೀನಿ, ನಿನ್ನ ಮಗಳನ್ನು ನನ್ನ ಎರಡನೇ ಮಗ ವಿರಾಟ್ಗೆ ಹೆಂಡತಿಯಾಗಿ ಕಳಿಸ್ಕೊಡ್ತೀಯಾ ಎಂದರು ವಾಸುದೇವ್ ಕೈ ಹಿಡಿದು. ವಾಸುದೇವ್ಗೆ ಇದೊಂದು ರೀತಿ ಬಿಸಿ ತುಪ್ಪವಾಗಿತ್ತು. ಬೇಡ ಅನ್ನೋಕೆ ಅವರು ಆಸೆ ಪಟ್ಟಿದ್ದಲ್ಲ, ಮತ್ತೆ ಬಯಸಿದ್ದು ಅಲ್ಲ, ಸ್ವತಃ ಕೇಶವ್ ವರ್ಧನ್ ಕೇಳ್ತಿರೋದು. ಬಿಡೋಣ ಅಂದರೆ ತನ್ನ ಜೀವನದ ಮೇಲೆ ಗ್ಯಾರಂಟಿ ಇಲ್ಲ, ಏನು ಮಾಡೋದು ಎಂದು ಯೋಚಿಸಿದರು. ಮುಂದೆ ಕೇಶವ್ ವರ್ಧನ್ ಅವರು, ಇದು ಈ ವರ್ಧನ್ ಕೊಡ್ತಿರೋ ಮಾತು. ವಾಸುದೇವ್, ನಿನ್ನ ಮಗಳು ನನ್ನ ಮನೆ ಸೊಸೆಯಾಗಲ್ಲ, ಮಗಳಾಗಿರ್ತಾಳೆ ಎಂದು ವಾಸುದೇವ್ ಕೈ ಹಿಡಿದು ಪ್ರಾಮಿಸ್ ಮಾಡಿದ್ರು. ವಾಸುದೇವ್, ಸರ್, ನನ್ನ ಮಗಳಿನ್ನೂ ಪಿ ಯು ಸಿ ಓದ್ತಿದ್ದಾಳೆ, ಅದು ಅಲ್ಲದೆ ಇನ್ನೂ ಅವಳಿಗೆ ಹದಿನೆಂಟು ವಯಸ್ಸಾಗಿಲ್ಲ ಎಂದರು. ಕೇಶವ್ ಅವರು, ವಾಸುದೇವ್, ನನ್ನ ಮಗ ಫಾರಿನ್ನಿಂದ ಬಂದಿದ್ದಾನೆ, ಅವನನ್ನು ಕಟ್ಟಾಕೋಕೆ ಈ ಮದುವೆ ಒಂದೇ ನನಗೆ ಇರುವ ಪರಿಹಾರ. ಇದರಿಂದ ಏನು ತೊಂದರೆ ಇಲ್ಲ. ನನ್ನ ಮಗನಿಗೂ ಏನು ವಯಸ್ಸಾಗಿಲ್ಲ, ಅವನಿಗೂ ಇನ್ನೂ ಇಪ್ಪತ್ತೆರಡು ವರ್ಷ, ಇನ್ನೂ ಓದ್ತಿದ್ದಾನೆ. ಇನ್ನೂ ನನ್ನ ಮೊದಲನೇ ಮಗ ನಿನಗೆ ಗೊತ್ತು, ನಮ್ಮ ಜೊತೆ ಇಲ್ಲ. ನಮಗಿರೋ ಒಂದೇ ಒಂದು ಕುಡಿ ಅಂದರೆ ಅದು ವಿರಾಟ್ ಎಂದರು ತುಸು ಎಮೋಷ್ನಲ್ ಆಗಿ. ವಾಸುದೇವ್ಗೆ ತುಂಬ ಬೇಜಾರಾಯಿತು, ಇಂಥ ದೊಡ್ಡ ವ್ಯಕ್ತಿ ನನ್ನ ಮುಂದೆ ಹೀಗೆ ಕೇಳೋದಾ ಎಂದು. ಸರ್, ನನ್ನ ಮಗಳನ್ನು ಒಂದು ಮಾತು ಕೇಳ್ತೀನಿ ಎಂದರು. ಆ ಮಾತು ಕೇಳಿದ ಕೇಶವ್, ನಾನು ಮಾತಾಡ್ತೀನಿ ವಾಸುದೇವ್, ನೀನಾದ್ರೂ ಚಿಂತೆ ಬೇಡ ಎಂದು ಇಷ್ಟು ಹೇಳಿದ್ಯಲ್ಲ ಅಷ್ಟೇ ಸಾಕು ಎಂದು ಖುಷಿಯಲ್ಲೇ ಹೊರ ನಡೆದರು. ಶ್ರೀ ಬದುಕಲ್ಲಿ ವಿರಾಟ್ ಎನ್ನುವ ಕೋಪಿಷ್ಟ ದುರಂಕಾರಿ ಹೆಂಡ್ರಿಗೆ ವೇದಿಕೆ ಸಿದ್ಧ ಮಾಡೋಕ್ಕೆ ಕೇಶವ್ ಅವರು ಹೋಗ್ತಾರೆ. ತನ್ನ ತಂದೆಗೆ ಊಟ ಹಿಡಿದು ಬಂದ ಶ್ರೀಗೆ ಎದುರಾದ ಕೇಶವ್ ಅವರು ಅವಳನ್ನು ಮಾತಾಡಿಸಿದ್ರು. ಶ್ರೀನಿಕಾ, ಹೇಗಿದೆಯಮ್ಮ ಎಂದರು. ಶ್ರೀ, ಚೆನ್ನಾಗಿದ್ದೀನಿ ಸರ್ ಎಂದಳು. ಕೇಶವ್, ಅಪ್ಪನಿಗೆ ಊಟ ಕೊಡೋಕೆ ಹೋಗ್ತಿದ್ಯಾ ಎಂದರು. ಶ್ರೀ, ಹ್ಞೂ ಸರ್ ಎಂದಳು. ಕೇಶವ್, ಅದು ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿದೆ ಎಂದರು. ಶ್ರೀ, ಇವರು ಅಪ್ಪನ ಬಗ್ಗೆ ಏನು ಬ್ಯಾಡ್ ನ್ಯೂಸ್ ಕೊಡದಿದ್ರೆ ಸಾಕು ಎಂದುಕೊಂಡೆ. ಹೇಳಿ ಸರ್ ಎಂದಳು. ಕೇಶವ್, ಇಲ್ಲಿ ಬೇಡಮ್ಮ, ಮೇಲೆ ಟೆರ್ರೆಸ್ ಮೇಲೆ ಮಾತಾಡೋದಿದೆ ಎಂದರು. ಶ್ರೀ, ಅಯ್ಯೋ ಅಂಥ ಸೀಕ್ರೆಟ್ ಏನು ಎಂದು ಓಕೆ ಎಂದು ಕೇಶವ್ ಜೊತೆ ಲಿಫ್ಟ್ನಲ್ಲಿ ಟೆರೆಸ್ ಮೇಲೆ ಹೋಗ್ತಾಳೆ.
ಕೇಶವ್ ಅವರು ಮೇಲೋಗಿ, ನೋಡಮ್ಮ ಶ್ರೀನಿಕಾ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಅದು ನಿನ್ನ ತಂದೆ ಮತ್ತು ನೀನು ನಮ್ಮ ಫ್ಯಾಮಿಲಿಗೆ ತುಂಬ ಮಾಡಿದ್ದೀರಾ. ಅದಕ್ಕೆ ನಾನು ಒಂದು ವಿಷಯ ಕೇಳ್ತೀನಿ, ಅದನ್ನು ತಪ್ಪಾಗಿ ತಿಳಿದೇ ಯೋಚಿಸಿ ನಿರ್ಧಾರ ಹೇಳಮ್ಮ ಎಂದರು. ಶ್ರೀ ಶಿವರೇನು ಮಾತಾಡೋಕ್ಕೆ ಹೊರಟಿದ್ದಾರೆ ಎಂದುಕೊಂಡೇ ಹೇಳಿ ಸರ್ ಎಂದಳು. ಕೇಶವ್ ಅವರು, ಅದು ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರ್ತೀಯಮ್ಮ, ನನ್ನ ಮಗ ವಿರಾಟ್ಗೆ ಹೆಂಡತಿಯಾಗಿ ಎಂದರು. ಕೇಶವ್ ಅವರ ನೇರ ಮಾತು ಕೇಳಿದ ಶ್ರೀನಿಕಾ ಒಂದು ಸೆಕೆಂಡ್ ಸ್ಟೋನ್ ಥರ ನಿಲ್ಲುವಂತೆ ಮಾಡಿತು. ಅವಳು ಹಾಗೆ ನಿಂತದ್ದು ನೋಡಿ, ಶ್ರೀನಿಕಾ ನೋಡಮ್ಮ, ನಾನು ನಿಜಾನೇ ಹೇಳ್ತಿದ್ದೀನಿ, ನೀನು ನನ್ನ ಎರಡನೇ ಮಗ ವಿರಾಟ್ನ ಮದುವೆ ಆಗ್ತೀಯಾ? ಇದರ ಬಗ್ಗೆ ನಿನ್ನ ತಂದೆ ವಾಸುದೇವ್ ಜೊತೆ ಮಾತಾಡಿದ್ದೀನಿ, ಅವರು ನಿನ್ನ ಜೊತೆ ಮಾತಾಡ್ತೀನಿ ಹೇಳ್ತೀನಿ ಅಂದರು. ಬಟ್ ನಾನೇ ನಿನ್ನ ಜೊತೆ ಡೈರೆಕ್ಟಾಗಿ ಮಾತಾಡಬೇಕಂತ ಮಾತಾಡ್ತಿದ್ದೀನಿ, ಹೇಳಮ್ಮ, ನಿನಗೆ ಇದಕ್ಕೆ ಒಪ್ಪಿಗೆ ಇದೆಯಾ ಎಂದರು. ಕೇಶವ್ ಅವರ ಮಾತಿಂದ ಶ್ರೀ ಶಾಕ್ನಲ್ಲಿ, ಸರ್ ಸರ್ ಏನು ಹೇಳ್ತಿದ್ದೀರಾ? ನಾನು ನಿಮ್ಮ ಮಗ ಎಂದು ತಡವರಿಸುತ್ತಾ ಮಾತಾಡಿದ್ದನ್ನು ನೋಡಿದ ಅವರು, ಅವನು ಈಗಿನ್ನೂ ಫೈನಲ್ ಇಯರು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಓದ್ತಿದ್ದಾನೆ, ಅವನಿಗೆ ಇಪ್ಪತ್ತೇಳು ವರ್ಷ, ಫಾರಿನಲ್ಲೇ ಓದಿದ್ದು. ಅವನು ಇಂಡಿಯಾದಲ್ಲಿ ಇದ್ದಿದ್ದೇ ಕಡಿಮೆ ಕಣಮ್ಮ, ಈಗ ನನ್ನ ಒಬ್ಬನೇ ವಾರಸ್ದಾರ ಎಂದರು. ಶ್ರೀ ಇದು ಕನಸ ಎನ್ನುವಂತೆ ತನ್ನ ನಾಲಿಗೆನ ತಾನೇ ಕಚ್ಕೊಂಡು ನಿಜ ಎಂದು ತಿಳಿದು ಮತ್ತೊಮ್ಮೆ ಶಾಕ್ ಆದ್ಲು. ಕೇಶವ್ ಅವರು, ನೋಡಮ್ಮ, ನಿನ್ನ ತಂದೆ ಫೋನ್ಗೆ ಫೋಟೋ ಕಳಿಸಿದ್ದೀನಿ, ನೋಡಿ ನನಗೆ ನಿನ್ನ ಒಪಿನಿಯನ್ಸ್ ತಿಳಿಸಮ್ಮ. ನೀನು ನಮ್ಮ ಮನೆ ಸೊಸೆಯಾಗಿ ಬಂದರೆ ನಾನು ಖುಷಿಯಾಗ್ತೀನಿ. ನಿನಗೂ ಗೊತ್ತು, ನನ್ನ ದೊಡ್ಡ ಮಗ ಸೊಸೆ ಎರಡು ಮಕ್ಕಳನ್ನು ಬಿಟ್ಟು ಹೊರಟೋದ್ರು. ಇನ್ನು ಆ ಮನೆಗೆ ನೀನೇ ರಾಣಿ. ನಮ್ಮ ಮನೆಗೆ ದುಡ್ಡಿರೋ ಸೊಸೆ ಬರ್ಬೋದು, ಆದರೆ ನಮ್ಮ ಮನೆಗೆ ನಮಗೆ ಬೇಕಾಗಿರೋದು ಒಂದು ಒಳ್ಳೆ ಗುಣವಂತ ಹುಡುಗಿ. ಆ ವಿಷಯದಲ್ಲಿ ನೀನು ನನಗೆ ಇಷ್ಟ ಆದೆ. ನಿನ್ನ ತಂದೆನೇ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗಿ ನಿನ್ನ ಮನೇನ ಇನ್ನೆಷ್ಟು ಚೆನ್ನಾಗಿ ನೋಡ್ಕೊಳ್ತೀಯ. ವಯಸ್ಸಾದ ಕಾಲದಲ್ಲಿ ನಮಗೆ ಬೇಕಾಗಿರೋದು ಒಂದು ನೆಮ್ಮದಿ ಜೀವನ ಅಷ್ಟೇ ಕಣಮ್ಮ ಎಂದರು. ಶ್ರೀ ಏನು ಮಾತಾಡಿಲ್ಲ, ಸುಮ್ಮನೆ ನಿಂತಿದ್ಲು ಮೌನವಾಗಿ. ಆದರೆ ಕೇಶವ್ ಅವರು ಮಾತ್ರ, ನೀನು ನಿನ್ನ ತಂದೆ ಬಳಿ ಮಾತಾಡಿದ್ರೆ ಸಾಕು ಎಂದು, ಬಾರಮ್ಮ ನಿನ್ನ ತಂದೆ ರೂಮ್ ಬಳಿ ಬಿಡ್ತೀನಿ ಎಂದು ಹೇಳಿ ಮತ್ತೆ ಲಿಫ್ಟ್ನಲ್ಲಿ ವಾಸುದೇವ್ ರೂಮ್ ಬಳಿ ಬಿಟ್ಟು, ಯೋಚಿಸಮ್ಮ, ಇದರಿಂದ ನಿನ್ನ ತಂದೆಗೆ ನೆಮ್ಮದಿ ಜೀವನ ಕೊಟ್ಟಂತೆ ಅನಿಸುತ್ತೆ. ಅವ್ರಿಗೆ ಇರೋದು ಒಂದೇ ಯೋಚನೆ, ನಿನ್ನ ಮದುವೆ ಮಾಡೋದು. ಮೊದಲೇ ಹಾರ್ಟ್ ಪೇಷಂಟ್, ಇನ್ನೂ ಅವರಿಗೆ ಮೊದಲಿನ ಥರ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ನಿಮಗೆ ದುಡ್ಡಿನ ಸಹಾಯ ಮಾಡ್ಬೋದು, ಆ ತಾಕತ್ತು ನನಗಿದೆ.
ಆದರೆ ನನಗದಿಷ್ಟ ಆಗಲಿಲ್ಲ. ಹಾಗೆ ಮಾಡಿದ್ರೆ ನಿನ್ನ ಮಿಸ್ ಮಾಡ್ಕೋತೀನಿ. ಬೇರೆ ಯಾರದೋ ಮನೆ ಬೆಳಗೋ ಹುಡುಗಿ ನಮ್ಮನೇನೇ ಬೆಳಗಲಿ ಅನ್ನೋದು ನನ್ನ ಉದ್ದೇಶ ಎಂದರು. ಶ್ರೀ ತನ್ನ ತಂದೆ ರೂಮ್ಗೆ ಹೋಗಿ ಅಪ್ಪ ಎಂದು ಗಂಜಿ ಕೊಡ್ತಾಳೆ. ಅವರು ಗಂಜಿ ಕುಡಿದು ತಮ್ಮ ಮಗಳ ಕಡೆ ನೋಡಿದ್ರು. ಮಗಳ ಮುಖ ಒಂಥರ ಇರೋದಕ್ಕೆ ತಮ್ಮ ಪಕ್ಕ ಇದ್ದ ಬುಕ್ಲೆಟ್ ತೆಗೆದು, ಶ್ರೀ ಯಾಕೋ ಹೀಗಿದೆಯಾ ಎಂದು ಬರೆದು ತೋರಿಸಿದ್ರು. ಶ್ರೀ ಆ ಬುಕ್ ತಗೊಂಡು ನೋಡಿದ್ಲು. ಅದರಲ್ಲಿ ಅಪ್ಪ ಹಿಂದೆ ಕೇಶವ್ ಅವರ ಬಳಿ ಬರೆದು ಕೇಳಿದ ಪ್ರಶ್ನೆಗಳು ಕಂಡು. ಅವಳು ಅದನ್ನೆಲ್ಲ ಪೂರ್ತಿ ಓದಿ ತನ್ನ ತಂದೆ ಕಡೆ ನೋಡಿದ್ಲು. ಅವರು ಇದೇ ವಿಷಯನ ನನ್ನ ಹತ್ರ ಮಾತಾಡಿದ್ರು ಎಂದು ತಲೆ ತಗ್ಸಿದ್ಲು. ವಾಸುದೇವ್, ಹೀಗೇನು ಮಾಡೋದು ಶ್ರೀ, ನನಗೆ ನಿನ್ನ ಒಪ್ಪಿಗೆ ತುಂಬ ಇಂಪಾರ್ಟೆಂಟ್ ಎಂದರು ಮಗಳ ಕೈ ಹಿಡಿದು. ಶ್ರೀ, ಸ್ವಲ್ಪ ಸಮಯ ಬೇಕು ಅಪ್ಪ ಎಂದವಳು ಯೋಚಿಸೋಕೆ ಶುರು ಮಾಡಿದ್ಲು. ತನ್ನ ತಂದೆ ಪಟ್ಟ ಕಷ್ಟ, ತಮ್ಮ ಕಷ್ಟ ಕಾಲದಲ್ಲಿ ತನ್ನ ತಾಯಿ ಕಳ್ಕೊಂಡ ರೀತಿ ಎಲ್ಲ ನೆನೆದು ತನ್ನ ತಂದೆಗೆ ಮತ್ತೆ ಏನಾದರೂ ಹಾರ್ಟ್ ಅಟ್ಯಾಕ್ ಆದರೆ ಆಗ ನಾನು ಅಪ್ಪನನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದಿದ್ರೆ ಎಂದು ಹೆದರಿ, ನನಗೆ ಅಂತ ಇರೋ ಜೀವ ನನ್ನಪ್ಪ, ಇವರನ್ನ ನಾನು ಕಳ್ಕೊಳ್ಳೋ ಹಾಗಾಗಬಾರ್ದು, ಇವ್ರಿಗಾಗಿ ಆದರೂ ನಾನು ಈ ಮದುವೆ ಒಪ್ಕೋಬೇಕು ಎಂದು ತನ್ನ ತಂದೆ ಪಕ್ಕ ಕೂತು, ಅಪ್ಪ ನಾನು ಈ ಮದುವೆ ಆದರೆ ನಿಮಗೆ ಖುಷಿ ಆಗುತ್ತೆ ಅಲ್ವಾ, ನನ್ನ ಮದುವೆ ನಿನ್ನ ಮತ್ತು ಅಮ್ಮನ ಕನಸು ಅಲ್ವಾ ಎಂದಳು ಕಣ್ತುಂಬಿ. ವಾಸುದೇವ್, ನಿನ್ನ ಮದುವೆ ನಮ್ಮ ಕನಸೆ ಮಗಳೇ, ಹಾಗಂತ ನಿನ್ನ ಫೋರ್ಸ್ ಮಾಡಿ ಮದುವೆ ಮಾಡಲ್ಲ ಎಂದರು. ಶ್ರೀ, ಅಪ್ಪ ನನಗೆ ನೀವು ಯಾವಾಗಲೂ ನನ್ನ ಜೊತೆ ಇರಬೇಕು ಅಪ್ಪ. ಕೇಶವ್ ಸರ್ ಹೇಳಿದಂತೆ ಇದುವರೆಗೂ ನೀವು ಕಷ್ಟದಲ್ಲೇ ಇದ್ದೀರಾ, ಇನ್ನು ಮುಂದೆನಾದರೂ ಖುಷಿಯಾಗಿ ಇರಬೇಕು. ನನಗೆ ನನ್ನ ಅಪ್ಪನ ಮುಖದಲ್ಲಿ ಖುಷಿ ನೋಡಬೇಕು, ಈ ಮದುವೆಗೆ ಒಪ್ಪಿಕೊಂಡಿದ್ದೀನಿ ಎಂದಳು ತನ್ನ ತಂದೆ ಎದೆ ಮೇಲೆ ತಲೆ ಇಟ್ಟು. ವಾಸುದೇವ್ ಮನದಲ್ಲಿ, ಮಗಳೇ ನಾನು ನಿನ್ನ ಜೊತೆ ತುಂಬ ದಿನ ಇರೋಕ್ಕಾಗಲ್ಲ ಅನ್ನೋ ವಿಷಯ ನನಗೂ ಗೊತ್ತಿದೆ, ನೀನು ಮುಚ್ಚಿಟ್ಟು ಇಷ್ಟೆಲ್ಲ ದುಃಖ ಪಡಬೇಡ, ಸಾಯುವ ಸಮಯದಲ್ಲಾದರೂ ನಿನ್ನ ಖುಷಿ ನೋಡಿ ನಾನು ಸಾಯಬೇಕು ಎಂದು ತಮ್ಮ ಮಗಳ ತಲೆ ಸವರಿ ಹಣೆಗೆ ಪ್ರೀತಿಯಿಂದ ಮುತ್ತನ್ನಿಟ್ಟು ತನ್ನ ಹೆಂಡತಿ ನೆನೆದು ಕಣ್ಣು ತುಂಬಿದ್ರು. ನೆಕ್ಸ್ಟ್ ಡೇ ಕೇಶವ್ ಮತ್ತೆ ಹಾಸ್ಪಿಟಲ್ಗೆ ಬಂದು ಮದುವೆ ಬಗ್ಗೆ ವಾಸುದೇವ್ ಜೊತೆ ಮಾತಾಡಿದರು. ವಾಸುದೇವ್, ಸರ್ ನನ್ನ ಮಗಳು ನಿಮ್ಮ ಮನೆಯಲ್ಲಿ ಖುಷಿಯಾಗಿ ಇರ್ತಾಳೆ ಅಲ್ವಾ? ನಾನು ಅಕಸ್ಮಾತ್ ಸತ್ತೋದ್ರೆ ಅವಳನ್ನು ನೀವು ಚೆನ್ನಾಗಿ ನೋಡ್ಕೋತೀರಾ ಅಲ್ವಾ? ಅವಳಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ತಬ್ಲಿ ಅವಳು. ಆ ಮಗುನ ಚೆನ್ನಾಗಿ ನೋಡ್ಕೋತೀನಿ ಅಂದರೆ ಖಂಡಿತ ಈ ಮದುವೆಗೆ ಒಪ್ಕೊಳ್ತೀನಿ ಎಂದರು.
ತಕ್ಷಣ ಕೇಶವ್ ಒತ್ತವನವರು ಹೇಳಿದ್ನಲ್ಲ, ಅವಳು ನಮ್ಮನೆಗೆ ಸೊಸೆಯಾಗಿ ಮಾತ್ರ ಅಲ್ಲ ಮಗಳಾಗಿಯೂ ಬರ್ತಾಳೆ ಅಂತ ಎಂದಾಗ ವಾಸುದೇವ್ ಅವರು ಓಕೆ ಎಂದ ಮೇಲೆ thanks, ನೀನು ಒಪ್ಪಿದ್ದಕ್ಕೆ. ನಾನು ಕೂಡ ನನ್ನ ಮಗನ ಜೊತೆ ಮಾತಾಡಿದ್ದೀನಿ, ಅವನು ಒಪ್ಕೊಂಡಿದ್ದಾನೆ, ಇನ್ನೂ ಒಂದು ವಾರದಲ್ಲೇ ಮದುವೆ ಎಂದರು. ವಾಸುದೇವ್ ಅವರು, ಸರ್ ಇಷ್ಟು ಬೇಗ ನಾನೇನು ತಯಾರಿ ಮಾಡೋಕ್ಕೆ ಆಗಲ್ಲ ಸರ್, ಸ್ವಲ್ಪ ಸಮಯ ಕೊಡಿ ಎಂದರು. ಕೇಶವ್ ಅವರು, ನೀನೇನು ತಯಾರಿ ಮಾಡೋದು ಬೇಡ, ನೀನು ಒಪ್ಪಿದ್ಯಲ್ಲ ಅಷ್ಟೇ ಸಾಕು, ನಾನೆಲ್ಲ ನೋಡ್ಕೋತೀನಿ, ನೀನು ನಿನ್ನ ಮಗಳನ್ನು ಮಂಟಪಕ್ಕೆ ಕರ್ಕೊಂಡು ಬಂದರೆ ಸಾಕು ಎಂದು ಖುಷಿ ಆಯಿತು ಕಣಯ್ಯ ಎಂದು, ಮದುವೆ ಕೆಲಸ ತುಂಬ ಇದೆ ಹೋಗ್ತೀನಿ ಎಂದು ಹಾಸ್ಪಿಟಲ್ನಿಂದ ಹೋಗ್ತಾರೆ. ಇಲ್ಲಿ ವಿರಾಟ್ ಮತ್ತು ಶ್ರೀನಿಕಾ ಮದುವೆ ಒಂದು ರೀತಿ ಸಡನ್ ಆಗಿ ಫಿಕ್ಸ್ ಆಗುತ್ತೆ. ಇಲ್ಲಿ ಇನ್ನೊಂದು ತಿಳಿಯೋ ವಿಷಯ ಅಂದರೆ ಶ್ರೀಗೆ ಇನ್ನೂ ಹದಿನೆಂಟು ತುಂಬಿಲ್ಲ. ವಿರಾಟ್ ಇನ್ನೂ ಜೀವನದಲ್ಲಿ ಸೀರಿಯಸ್ನೆಸ್ ಕಂಡಿಲ್ಲ, ಹುಡುಕ್ ಬುದ್ಧಿ. ವಾಸುದೇವ್ನ ಈ ಒಂದು ನಿರ್ಧಾರ ಶ್ರೀ ಬದುಕನ್ನ ದಡ ಸೇರಿಸುತ್ತಾ ಇಲ್ಲ ಶ್ರೀನ ನೀರಲ್ಲಿ ಮುಳುಗಿಸುತ್ತಾ? ಮುಂದೆ ನೋಡೋಣ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.